ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. shravana masa ದ ಮಹತ್ವಪೂರ್ಣ ಹಬ್ಬವೊಂದಾದ ವರಮಹಾಲಕ್ಷ್ಮಿ ವ್ರತವು ಎಳ್ಳುಹುಳ್ಳದ ಭಾಗ್ಯವನ್ನು, ತಂಬಿತ ಕಡೆಯ ಆಶೀರ್ವಾದವನ್ನು ಒದಗಿಸುವ ಪವಿತ್ರ ದಿನವಾಗಿದೆ. ಈ ವರ್ಷವೂ ಕೂಡ ಈ ಶುಭ ದಿನವು ಕೆಲವೊಂದು ರಾಶಿಯವರಿಗೆ ಅದ್ಭುತವಾದ ರಾಜಯೋಗವನ್ನು ನೀಡಲಿದೆ. ಲಕ್ಷ್ಮೀದೇವಿಯ ಅನುಗ್ರಹದಿಂದ ಆರ್ಥಿಕವಾಗಿ, ವೈವಾಹಿಕವಾಗಿ, ಉದ್ಯೋಗ ಹಾಗೂ ಆರೋಗ್ಯದ ಕಡೆ ಮುನ್ನಡೆ ಕಾಣುವ ಸಮಯ ಶುರುವಾಗಿದೆ. ಇದೇ ಹಬ್ಬದ ಕಾಲದಲ್ಲಿ ಈ ಮೂರು ರಾಶಿಯವರು ರಾಜಯೋಗಕ್ಕೆ ಪ್ರವೇಶಿಸುತ್ತಿದ್ದಾರೆ. ವೃಷಭ ರಾಶಿ ರಾಜಯೋಗ, ಬೃಹಸ್ಪತಿ ಗ್ರಹದ ದೃಷ್ಟಿಯಿಂದ ಬಂಧನ ಮುಕ್ತಿಯ ಕಾಲ. ವರಮಹಾಲಕ್ಷ್ಮಿ ಪೂಜೆಯ ಫಲವಾಗಿ ಬೃಹಸ್ಪತಿಯ ಅನುಗ್ರಹ ಈ ರಾಶಿಗೆ ಜೋರಾಗಿ ಲಭಿಸುತ್ತಿದೆ. ಉದ್ಯೋಗದಲ್ಲಿ ಪ್ರೋತ್ಸಾಹ, ಪ್ರಾಜೆಕ್ಟ್ನಲ್ಲಿ ಲೀಡ್ ಸ್ಥಾನ ಹಾಗೂ ಹೊಸ ಒಪ್ಪಂದಗಳ ಮೂಲಕ ಮಿತಿಮೀರಿದ ಹಣದ ಒಳಹೊಕ್ಕು. ಸಂಸಾರದಲ್ಲಿ ಶಾಂತಿ, ಪತ್ನಿಯಿಂದ ಆದರ, ಪತಿಯ ಬೆಂಬಲ. ಆಸ್ತಿ ಸಂಬಂಧಿ ವಿಚಾರಗಳಲ್ಲಿ ನಿಮ್ಮ ಪಾಲಿಗೆ ಜಯ. ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರ ಪಠಣ ಮಾಡಿದರೆ ಹಣದ ಬಾಗಿಲುಗಳು ತೆರೆಯುತ್ತವೆ. ಕಟಕ ರಾಶಿ ರಾಜಯೋಗ, ಚಂದ್ರ ಗುರು ಶುಕ್ರ ಸಂಯೋಗದಿಂದ ದುಃಖವೊಂದು ಮುಕ್ತಿಯ ಮಾರ್ಗ. ಈ ರಾಶಿಯವರು ಈಗ ದುಃಖದ ಚಕ್ರವ್ಯೂಹದಿಂದ ಹೊರಬರುತ್ತಿದ್ದಾರೆ. ಮಹಾಲಕ್ಷ್ಮಿ ಹಬ್ಬದಂದು ಮಾಡಿದ ತಂಬಿತ ಹಾಗೂ ಮನಸ್ಸಿನಿಂದ ಮಾಡಿದ ಪ್ರಾರ್ಥನೆಯ ಫಲಿತಾಂಶ ಇದಾಗಿದೆ. ಉದ್ಯೋಗದಲ್ಲಿ ಪ್ಯಾಕೇಜ್ ಹೆಚ್ಚಳ, ಉದ್ಯಮದಲ್ಲಿ ಹೆಚ್ಚು ಗ್ರಾಹಕರು, ಅಕ್ಕಪಕ್ಕದಿಂದ ಸಹಾಯ, ಸ್ವತಃ ಗುರುಬಲದಿಂದ ಉತ್ತಮ ಲಾಭದ ಯೋಗ, ಹೊಸ ವಾಹನ ಅಥವಾ ಭೂಮಿ ಖರೀದಿ. ಶ್ರೀಂ ಬೀಜಮಂತ್ರದ ಜಪದೊಂದಿಗೆ ಹಬ್ಬದ ಪೂಜೆಯೆಂದರೆ ಲಕ್ಷ್ಮಿಯ ಕೃಪಾ ಸುರಿಮಳೆಯೇ. ಧನುರಾಶಿ ರಾಜಯೋಗ, ಲಕ್ಷ್ಮಿಯ ನಿಕಟಪಾತ್ರತ್ವದ ಶುಭ ಸಂದರ್ಭ. shravana masa ದ ಮಹತ್ವ ಈ ರಾಶಿಗೆ ಬಹುಪಡೆಯಾಗಿದೆ. ರಾಜಯೋಗದ ಮೊದಲ ಹಂತ ಕುಟುಂಬದೊಳಗಿನ ಶತ್ರುಭಾವವನ್ನು ಸಮಾಪ್ತಿ ಮಾಡುತ್ತದೆ. ಹಣಕಾಸಿನಲ್ಲಿ ಸಮೃದ್ಧಿ, ಸಾಲ ತೀರಿಸುವ ಅವಕಾಶ, ಹೊಸ ವಾಣಿಜ್ಯ ಪ್ರಾರಂಭ, ದೇವರ ದರ್ಶನದ ಪ್ರಯಾಣಗಳು ಆಗುತ್ತವೆ, ಪುಣ್ಯಕರ್ಮ ಹೆಚ್ಚುತ್ತದೆ. ವರಮಹಾಲಕ್ಷ್ಮಿ ಹಬ್ಬದಂದು ಹಳದಿ ಬಟ್ಟೆಯಲ್ಲಿ ತಂಬಿತ ಮಾಡಿದರೆ ಇಪ್ಪತ್ತೊಂದು ದಿನಗಳೊಳಗೆ ಅದ್ಭುತ ಚಮತ್ಕಾರ. shravana masa ದಲ್ಲಿ ಲಕ್ಷ್ಮೀದೇವಿಯ ಅನುಗ್ರಹವು ದಶಮ ಸ್ಥಾನದಲ್ಲಿ ಬಲಿಷ್ಠ ಗ್ರಹಗಳ ಪರಿಣಾಮವಾಗಿ ಆರ್ಥಿಕ ಉನ್ನತಿಗೆ ದಾರಿ ಮಾಡುತ್ತದೆ. ವರಮಹಾಲಕ್ಷ್ಮಿ ವ್ರತದಿಂದ ಸ್ತ್ರೀಯರ ಪೂರ್ಣ ಭಕ್ತಿಯ ಶಕ್ತಿ, ಗೃಹದ ಶುದ್ಧತೆಯೊಂದಿಗೆ ಕುಂಡಲಿನಿ ಶಕ್ತಿ ಜಾಗೃತವಾಗುತ್ತದೆ. ಇದರಿಂದ ರಾಶಿಚಕ್ರದಲ್ಲಿ ತಾತ್ಕಾಲಿಕ ರಾಜಯೋಗ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಇದು ಜೀವನದ ಹೊಸ ಅಧ್ಯಾಯಕ್ಕೆ ನಾಂದಿ. ಈ ಹಬ್ಬದಲ್ಲಿ ಮಾಡಿದ ಆಸ್ತ ಲಕ್ಷ್ಮಿ ಆರಾಧನೆ, ಹಣದ ಉತ್ಸವ ಮತ್ತು ಧನ್ಯತೆಗಾಗಿ ಪವಿತ್ರ ಸಂಕಲ್ಪ ಇವೆಲ್ಲವೂ ಈ ಮೂರು ರಾಶಿಗೆ ವಿಶೇಷವಾಗಿ ಫಲಿತವಾಗುತ್ತವೆ. ನೀವು ಯಾವ ರಾಶಿಗೆ ಸೇರುತ್ತೀರಾ? ಈ ವರಮಹಾಲಕ್ಷ್ಮಿ ಹಬ್ಬದಂದು ನೀವು ಯಾವ ವಿಶೇಷ ಪೂಜೆ ಮಾಡಿದಿರಿ? ಕಮೆಂಟ್ ಮಾಡಿ, ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ, ಮತ್ತಷ್ಟು ಭಕ್ತರಿಗೂ ಇದರ ಲಾಭವಾಗಲಿ.